ಬೆಂಗಳೂರಿನಿಂದ ಧರ್ಮಸ್ಥಳಕ್ಕೆ ಆರನೇ ಬಾರಿ ಪಾದಯಾತ್ರೆ. ಬಿಜೆಪಿ ತಂಡಕ್ಕೆ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ, ವಿಧಾನಸಭೆ ವಿಪಕ್ಷ ನಾಯಕರಾದ ಆರ್ ಅಶೋಕ್ ಅವರು ಮತ್ತು ಸಕಲೇಶಪುರ ಶಾಸಕರು ಹಾಗೂ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಸಿಮೆಂಟ್ ಮಂಜು ಅವರು ಶುಭ ಹಾರೈಕೆ.
ಭಾಜಪಾದ ನಮ್ಮ ಎಸ್ ಸಿ ಮೋರ್ಚಾದ ಕಾರ್ಯಾಲಯ ಕಾರ್ಯದರ್ಶಿ ಆಗಿರುವಂತಹ ಪ್ರಶಾಂತ್ ರವರು ಧರ್ಮಸ್ಥಳ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಅವರ ಈ ಪಾದಯಾತ್ರೆ ಯಶಸ್ವಿ ಆಗಲಿ, ಅವರ ಸಂಕಲ್ಪವೂ ಕೂಡ ಯಶಸ್ವಿ ಆಗಲಿ, ಆ ಭಗವಂತ ಒಳ್ಳೇದು ಮಾಡಲಿ, ಆ ಮಂಜುನಾಥೇಶ್ವರ ಅವ್ರಿಗೂ ಒಳ್ಳೇದು ಮಾಡಲಿ, ನಾಡಿನ ಜನತೆಗೂ ಕೂಡ ಒಳ್ಳೇದು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವರ ಈ ಪಾದಯಾತ್ರೆಗೆ ಶುಭವನ್ನ ಹಾರೈಸ್ತಾ ಇದ್ದೇನೆ. ನಮಸ್ಕಾರ.
ಧರ್ಮಸ್ಥಳಕ್ಕೆ ಪಾದಯಾತ್ರೆಯಲ್ಲಿ ಸತತವಾಗಿ ಆರು ಬಾರಿ ಹೋಗ್ತಾ ಇರೋ ಪ್ರಶಾಂತ್ ಮತ್ತು ಅವರ ತಂಡಕ್ಕೆ ಶುಭ ಕೋರ್ತೀನಿ, ಒಳ್ಳೆಯದಾಗಲಿ. ಆ ಮಂಜುನಾಥೇಶ್ವರ ನಿಮಗೆ, ನಿಮ್ಮ ಎಲ್ಲ ಕರ್ನಾಟಕದ ಬಂಧುಗಳಿಗೆ ಒಳ್ಳೆಯದಾಗಲಿ, ನಿಮ್ಮ ಪ್ರಯಾಣ ಸುಖಕರ ಆಗಿರಲಿ ಮತ್ತು ಮಂಜುನಾಥನ ಆಶೀರ್ವಾದ ನಿಮಗೆ ಸಿಗಲಿ ಅನ್ನೋ ಹಾರೈಕೆಯನ್ನು ಮಾಡ್ತೇನೆ.
ಎಲ್ಲರೂ ಕೂಡ ನಮಸ್ಕಾರ. ನನ್ನ ಆತ್ಮೀಯರು, ನಮ್ಮ ಮೋರ್ಚಾದ ಕಾರ್ಯದರ್ಶಿಗಳು ಆದಂಥ ಪ್ರಶಾಂತ್ ರವರು, ಅದೇ ರೀತಿಯಲ್ಲಿ ಕೇಶವ್ರವರು, ಮಂಜುನಾಥ್ರವರು, ಚಂದನ್ರವರು, ಗೋಪಾಲ್ರವರು ಪ್ರತಿ ವರ್ಷ ಹೋದಂತೆ ಈ ವರ್ಷವೂ ಕೂಡ ಪಾದಯಾತ್ರೆ ಮುಖಾಂತರ ಧರ್ಮಸ್ಥಳದ ಶ್ರೀ ಮಂಜುನಾಥನ ದರ್ಶನ ಮಾಡಲಿಕ್ಕೆ ಹೊರಟಿದ್ದಾರೆ. ಅವ್ರಿಗೆ ಶುಭವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೀನಿ. ಪ್ರತಿ ವರ್ಷವೂ ಕೂಡ ಐದು ಜನದ ತಂಡ ಅತ್ಯಂತ ಯಶಸ್ವಿಯಾಗಿ ಬೆಂಗಳೂರಿನಿಂದ ಧರ್ಮಸ್ಥಳದವರೆಗೂ ಪಾದಯಾತ್ರೆನ ಮಾಡ್ತಾ ಇದ್ದಾರೆ. ಆ ಭಗವಂತ ಅವರಿಗೆ ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನಾದರೂ ಕೂಡ ಹಾರೈಸ್ತಾ, ಅದೇ ರೀತಿಯಲ್ಲಿ ಅವ್ರು ಏನು ಪಾದಯಾತ್ರೆ ಮಾಡಿ ವರ್ಷ ವರ್ಷ ಕೂಡ ಹೋಗ್ತಾರೆ, ಅವ್ರ ಉದ್ದೇಶ ಈಡೇರಲಿ, ಮುಂಬರ್ತಕ್ಕಂಥ ದಿನಗಳಲ್ಲಿ ಅವರಿಗೆ ಅಧಿಕಾರ ಸಿಗಲಿ ಅಂತೇಳಿ ಆ ಭಗವಂತನ ಪ್ರಾರ್ಥನೆಯನ್ನು ಮಾಡ್ತೀನಿ.
ಭಕ್ತಿ ಮತ್ತು ಸಂಕಲ್ಪದ ಹಾದಿಯಲ್ಲಿ ಮತ್ತೊಂದು ಪವಿತ್ರ ಪಯಣ ಆರಂಭವಾಗಿದೆ. ರಾಜ್ಯ ಬಿಜೆಪಿ ಕಾರ್ಯಾಲಯ ಕಾರ್ಯದರ್ಶಿ ಪ್ರಶಾಂತ್ ಅವರ ನೇತೃತ್ವದ ತಂಡ ಬೆಂಗಳೂರಿನಿಂದ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನಕ್ಕಾಗಿ ಸತತ ಆರನೇ ಬಾರಿ ಪಾದಯಾತ್ರೆಯನ್ನ ಕೈಗೊಂಡಿದೆ. ಈ ಸಮಿತಿಯ ಮುಖಂಡರಾದ ಬಾಬುಸಾ ಪಾಳ್ಯದ ಕೇಶವ ಜೊತೆ ಸೇರಿ ಮಂಜುನಾಥ್, ಚಂದನ್ ಗೋಪಾಲ್, ರಘು, ಸಂಪತ್ ರೆಡ್ಡಿ ಸೇರಿ ಎಲ್ಲರೂ ಜೊತೆಗೂಡಿ ಈ ಸಮಿತಿಯಿಂದ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಈ ಪಾದಯಾತ್ರೆಯು ಸಾಗುತ್ತಿದ್ದು, ತಂಡದಲ್ಲಿ ಸೇರಿದಂತೆ ಹಲವು ಪ್ರಮುಖರು ಈ ಪವಿತ್ರ ಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಶ್ರೀ ಮಂಜುನಾಥ ಸ್ವಾಮಿಯ ಮೇಲಿರುವ ಅಚಲ ಭಕ್ತಿಯಿಂದ ಈ ತಂಡವು ಪ್ರತಿ ವರ್ಷದಂತೆ ಈ ಬಾರಿಯೂ ಕಾಲ್ನಡಿಗೆಯ ಮೂಲಕ ಕ್ಷೇತ್ರಕ್ಕೆ ತೆರಳುತ್ತಿದೆ. ಈ ಪಾದಯಾತ್ರೆಯ ವಿಷಯ ತಿಳಿದ ರಾಜ್ಯ ಬಿಜೆಪಿ ನಾಯಕರು ತಂಡಕ್ಕೆ ಹಾರೈಕೆಗಳನ್ನು ತಿಳಿಸಿದ್ದಾರೆ. ರಾಜ್ಯ ಬಿಜೆಪಿ ಅಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರು ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ಮತ್ತು ಸಕಲೇಶಪುರ ಶಾಸಕರು ಹಾಗೂ ಎಸ್ಸಿ ಮೋರ್ಚಾ ರಾಜ್ಯಾಧ್ಯಕ್ಷರಾದ ಸಿಮೆಂಟ್ ಮಂಜು ಅವರು ಪಾದಯಾತ್ರೆಯ ಸುಖಕರವಾಗಿರಲಿ, ಮಂಜುನಾಥ ಸ್ವಾಮಿಯ ಆಶೀರ್ವಾದ ಸದಾ ತಂಡದ ಮೇಲಿರಲಿ ಎಂದು ಶುಭ ಕೋರಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ಎಸ್ ನ್ಯೂಸ್ ಕನ್ನಡ.